1950ರಿಂದ 90ರ ದಶಕಗಳೇನದವಲ್ಲ, ನನ್ನ ಮಟ್ಟಿಗೆ ಅದು ಬಂಗಾರದ ಯುಗ, ಸುವರ್ಣ ಯುಗ ನನಗೆ ನನ್ನ ಜೀವನದ. ಎಷ್ಟು ವಿದ್ಯೆ ಕಲಿತೆ, ಎಷ್ಟು ಜನರ ಪ್ರೀತಿ, ಗೌರವ, ಮರ್ಯಾದೆ ಸಂಪಾದಿಸಿದೆ, ಅನಂತ ವಿದ್ಯೆಗಳನ್ನು ಕಲಿತಿದ್ದೆ. ನನ್ನ ಜೀವನದ ಸುವರ್ಣ ಯುಗ ಅದು. ಇದರ ಜೊತೆಗೆ ನಾವು ನನ್ನ ಸ್ನೇಹಿತರ ಜೊತೆಗೆ ಕೂಡಿ ಎಷ್ಟು ಆಟ ಆಡಿದ್ದೀವಿ, ಎಷ್ಟು ಮಾತಾಡಿದ್ದೀವಿ. ಅದೇ ಒಂದೇ ಮನರಂಜನೆ. ಆ ಸ್ನೇಹಿತರ ಜೊತೆ ಆಟ ಆಡೋದೇ ದೊಡ್ಡ ಮನರಂಜನೆ. ಅದನ್ನು ಬಿಟ್ಟರೆ ಸಿನಿಮಾಗಳು. ಹಿಂದಿ ಸಿನಿಮಾದೊಳಗೆ ಮನೋಜ್ ಕುಮಾರ ಮತ್ತು ರಾಜ್ ಕಪೂರ, ಜಾಯ್ ಮುಖರ್ಜಿ, ದಿಲೀಪ್ ಕುಮಾರ ನನ್ನ ಫೇವರಿಟ್ ಹೀರೋ. ಕನ್ನಡದೊಳಗೆ ಐತಲ್ಲ ರಾಜ್ಕುಮಾರ್. ನಾನಂತೂ ರಾಜ್ಕುಮಾರನ್ನ ಕಂಡ್ರೆ, ಅವರ ಅಭಿನಯ ಕಂಡು ಅತ್ತು ಬಿಡ್ತಿದ್ದೆ. ಅವರು ಪಾತ್ರವೇ ತಾನಾಗಿ ಮಾಡ್ತಕ್ಕಂಥ ಅಭಿನಯ ಏನದಲ್ಲ, ಬಹಳ ನನಗೆ ಅಚ್ಚುಮೆಚ್ಚಿನದಾಗಿತ್ತು. ಸೊ ಆವಾಗಿನ ಚಲನಚಿತ್ರ ಗೀತೆಗಳು ಎಷ್ಟು ಅದ್ಭುತ ಇದ್ವಲ್ಲ. ಈಗ ಹೇಳಿ, ನಿಮ್ಮ ಫೇವ್ರೇಟ್ ಸಾಂಗ್ ಯಾವ್ದು ಅಂದ್ರೆ ಏನು ಹೇಳ್ತೀರಿ? ಫೇವ್ರೇಟ್ ಫಿಲ್ಮ್ ಯಾವುದು ಅಂದರೆ ಏನು ಹೇಳ್ತೀರಿ? ನಮಗೆ ಅವಾಗ ಫೇವ್ರೇಟ್ ಫಿಲ್ಮ್ ಇದ್ದು. ಮನೋಜ್ ಕುಮಾರರ ಎಷ್ಟು ಫಿಲ್ಮ್ಗಳನ್ನು, ಉಪಕಾರ, ಶಹೀದ್, ಹಿಮಾಲಯ ಕಿ ಗೋದ್ ಮೇ, ನೀಲ್ಕಮಲ ಮತ್ತು ಪತ್ತರ್ ಕೆ ಸನಮ್ ಅಂತ ತಿಳ್ಕೊಂಡು, ಆನಂತರ ರೋಟಿ ಕಪ್ಡಾ ಔರ್ ಮಕಾನ್ ಅಂತ ತಿಳ್ಕೊಂಡು, ಆನಂತರ ವೋ ಕೌನ್ ಥಿ, ಗುಮ್ನಾಮ ಇತ್ಯಾದಿ ಫಿಲ್ಮ್ಗಳು ಭಾಳ ಹಿಡಿಸ್ತಿದ್ವು. ಒಂದೊಂದು ಸಲ ಎರಡೆರಡು ಸಲ ನೋಡ್ತಿದ್ವಿ ನಾವು ಒಮ್ಮೊಮ್ಮೆ. ಮತ್ತು ನಮ್ಮ ತಂದೆ ತಾವಾಗಲೇ ಕರ್ಕೊಂಡು ಹೋಗ್ತಿದ್ರು. ಪ್ರತಿ ವಾರ ಒಂದು ಪಿಕ್ಚರ್ ತೋರಿಸೋರು ಸ್ವಸ್ತಿಕ್ ಟಾಕೀಸ್. ಅದು ಒರಿಜಿನಲ್. ಏನು ಇದು, ಅದು ಏನು ಒಂದನೇ ಹಂತ, ಎರಡನೇ ಹಂತ, ಮೂರನೇ ಹಂತ ಹೆಣ್ಮಕ್ಳಿಗೆ ಈ ಥರ ಮಾಡ್ತಿದ್ರು. ಒಂದು ಎಂಥ ಭಾಳ ಅನನ್ಯ ದಿನಗಳವೆಲ್ಲ. ನಾ Upakar ಫಿಲ್ಮ್ ಬಂತು ಮನೋಜ್ ಕುಮಾರ್ ಅವ್ರದ್ದು. ಅಯ್ಯೋ ಶಿವ ಶಿವ, Upakar ಫಿಲ್ಮು ಈಗಲೂ ಕೂಡ ನೆನೆಸ್ಕೊಂಡ್ರೆ ಮೈ ಝುಮ್ ಅಂತದ. ಅದಾದ ಮೇಲೆ ದೇಶ್ ಕಿ ಧರ್ತಿ ಎಲ್ಲ ನಮ್ಗೆ ಗುಣಗುಣಿಸ್ತಿದ್ದೀವಿ. ಉಪಕಾರ, ಮೇರೆ ದೇಶ್ ಕಿ ಧರ್ತಿ ಬಿಟ್ಟರೆ, ಹಾಡು ಬಿಟ್ಟರೆ, ಮತ್ತೊಂದು ಉಪಕಾರದ ಹಾಡಂದ್ರೆ ಕಸ್ ಮೆ ವಾದೆ ಅಂತಕೊಂಡು. ಅದ್ರೊಳಗೆ ಪ್ರಾಣ್ ಅಂತಕ್ಕಂಥ ವಿಲನ್ ಎಷ್ಟು ಚಂದ ಆ್ಯಕ್ಟಿಂಗ್ ಮಾಡ್ಯಾನ. ಮನೋಜ್ ಕುಮಾರ್ ಬಂತು, ಪ್ರಾಣ ಬಂತು, ಎಷ್ಟು ಭಾಳ ಚಂದ ಮಾಡ್ಯಾನ. ಮತ್ತು ಆ ಹಾಡು ಕಸ್ಮೆ ವಾದೆ ಅನ್ನೋದು ಭಾಳ ಅರ್ಥಗರ್ಭಿತವಾದಂಥ ಹಾಡು. ಆ ಲಿರಿಕ್ಸ್ ಕೇಳಿದ್ರಪ್ಪ ಅಂತಂದ್ರೆ ಎಷ್ಟು ಭಾಳ ಹಾರ್ಟ್ ಟಚಿಂಗ್ ಅಂತೀವಲ್ಲ, ಹಾರ್ಟ್ ಟಚಿಂಗ್ ಆಗ್ತಕ್ಕಂಥ ಗೀತ ಅದು. ಏನದು ನಿಮ್ಗೆ ಬಹುಶಃ ಈಗಿನ ಪೀಳಿಗೆಗೆ ಗೊತ್ತಿರಲಿಕ್ಕಿಲ್ಲ ಅನಿಸುತ್ತೆ. ಅದಕ್ಕೆ ಆ ಹಾಡ ಅದನ್ನು ಹಾಡಿ ಅದರ ಅರ್ಥ ನಿಮ್ಮ ಮುಂದೆ ಇಡ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಆ ಹಾಡು ಹಿಂಗದ ಅಲ್ಲ: ಕಸ್ಮೆ ವಾದೆ ಪ್ಯಾರ್ ವಫಾ ಸಬ್ ಬಾತೆ ಹೈ ಬಾತೋಂ ಕಾ ಕ್ಯಾ, ಕಸ್ಮೆ ವಾದೆ ಪ್ಯಾರ್ ವಫಾ ಸಬ್ ಬಾತೆ ಹೈ ಬಾತೋಂ ಕಾ ಕ್ಯಾ. ಎಷ್ಟು ಚಂದದ ಅಲ್ಲ. ನಾವೆಲ್ಲ ನಮ್ಮ ಜೀವನದೊಳಗೆ ನಮ್ಮ ಸಂಗಾತಿಗೆ, ನಮ್ಮ ಸ್ನೇಹಿತರಿಗೆ, ನಮ್ಮ ಆಪ್ತರಿಗೆ ಪೊಳ್ಳು ಭರವಸೆಗಳನ್ನು, ಆಣೆ ಪ್ರಮಾಣ, ಪ್ರೀತಿ, ನಿಷ್ಠೆ ಇದೆಲ್ಲ ವ್ಯಕ್ತಪಡಿಸ್ತೀವಿ ಖರೆ. ಕಸ್ಮೆ ವಾದೆ ಪ್ಯಾರ್ ವಫಾ ಸಬ್ ಬಾತೆ ಹೈ ಬಾತೋಂ ಕಾ ಕ್ಯಾ. ಬಟ್ ಇವೆಲ್ಲ ಸುಳ್ಳು ಅಂತ ತಿಳ್ಕೊಂಡು ಪ್ರೂವ್ ಮಾಡ್ತಾ ಹೋಗ್ತೀವಿ ನಾವೇ. ಇವೆಲ್ಲ ಎಷ್ಟು ಸುಳ್ಳದವ, ಯಾರು ಯಾರು ಸೇರಿದವರಲ್ಲ ಅಂತ. ಇದ್ರ ಮೀನಿಂಗ್ ಏನಪ್ಪ ಅಂದ್ರೆ ನಮ್ಮ ಪೊಳ್ಳು ಭರವಸೆ, ಕಪಟ ಪ್ರೀತಿ, ಮತ್ತು ಬದಲಾಗತಕ್ಕಂಥ ನಿಷ್ಠೆ, ಈ ನಾವು ಇಡ್ತಕ್ಕಂಥ ಆಣೆ ಪ್ರಮಾಣ, ಇವೆಲ್ಲ ವೇಸ್ಟ್ ಅನ್ನೋದು, ವೇಸ್ಟ್ ಮತ್ತು ನಂಬತಕ್ಕದ್ದಲ್ಲ ಅನ್ನೋದು ಪದೇ ಪದೇ ಪ್ರೂವ್ ಆಗ್ತದೆ ಅನ್ನೋದು ಇದರ ಭಾವಾರ್ಥ. ಕೋಯಿ ಕಿಸಿ ಕಾ ನಹೀ ಹೈ ಜೂಟೆ, ನಾತೆ ಹೈ ನಾತೋಂ ಕಾ ಕ್ಯಾ, ಕಸ್ಮೆ ವಾದೆ ಪ್ಯಾರ್ ವಫಾ ಸಬ್ ಬಾತೆ ಹೈ ಬಾತೋಂ ಕಾ ಕ್ಯಾ. ಕೋಯಿ ಕಿಸಿ ಕಾ ನಹಿ ಹೈ ಜೂಟೆ, ಯಾರೂ ಇಲ್ಲ, ಯಾರು ಯಾರೂ ಇಲ್ಲ ರೀ. ಈ ಸುಳ್ಳು ಜಗತ್ತದ, ಜೂಟಿ ದುನಿಯಾ. ಯಾವ ಸಂಬಂಧಗಳು ಸ್ಥಿರ ಅಲ್ಲ, ಎಲ್ಲ ಸುಳ್ಳು ಸಂಬಂಧಗಳು ಅಂತ. ತಂದೆಗೆ ಮಕ್ಕಳಿಲ್ಲ, ಮಕ್ಕಳಿಗೆ ತಂದೆ ಇಲ್ಲ, ಗಂಡನಿಗೆ ಹೆಂಡತಿ, ಎಲ್ಲ ಸಂಬಂಧಗಳು ನಾವು ಕಲ್ಪಿಸ್ಕೊತೀವಿ, ಕಟ್ತೀವಿ. ಬಟ್ ಆ ಸಂಬಂಧಗಳಿಗೆ ಹಾಂಗೆ ತಿಳಿದು ನೋಡಿದ್ರೆ ಏನು ಬೆಲೆ ಅದ, ಅದಕ್ಕೆ ಏನು ಅರ್ಥ ಅದ ಅಂತ.
ಹೋಗ ಮಸೀಹಾ ಸಾಮನೆ ತೇರೇ, ಹೋಗ ಮಸೀಹಾ ಸಾಮನೆ ತೇರೆ, ಫಿರ್ ಭಿ ನ ತೂ ಪಚಿತಾಯೇಗಾ. ನಮ್ಮೆದುರಿಗೆ ಯಾರೋ ಸಾಯ್ತಾರ, ಏನೋ ಅವಘಡಗಳು ಆಕ್ಕವ, ಏನೆಲ್ಲ ಆಗ್ತಾವ, ಎಷ್ಟು ದುಃಖ ತುಂಬಿದ. ಸಿನಿಮಾ ನೋಡ್ತೀವಿ, ನಾಟಕ ನೋಡ್ತೀವಿ, ಅಲ್ಲಿ ನಡೆದದನ್ನು ಕೇಳ್ತೀವಿ, ಆದರೂ ನಮಗೆ ಬುದ್ಧಿ ಬರಲಿಲ್ಲ ಅನ್ನೋ ಭಾವಾರ್ಥ ಇದು. ಹೋಗ ಮಸೀಹಾ ಸಾಮನೆ ತೇರೆ, ನಿಮ್ಮೆದುರಿಗೆ ಆಗ್ತಾವಲ್ರಿಪ್ಪ. ಯಾರ್ಯಾರಿಗೋ ಮಣ್ಣು ಕೊಟ್ಟು ಬರ್ತೀರಿ, ಯಾರ್ಯಾರೋ ಕೊಲೆ ಆಗಿದ್ದನ್ನು ನೋಡ್ತೀರಿ, ಯಾರ್ಯಾರೋ ಅತ್ಯಾಚಾರ. ಈಗಂತೂ ತುಂಬಿ ಬಿಟ್ಟೈತಿ ಯೂಟ್ಯೂಬು, ಫೇಸ್ಬುಕ್ ಇವೆಲ್ಲ ನೋಡ್ರಿ ಬೇಕಾದ್ರೆ, ಅಯ್ಯೋ ತಲೆ ಚಿಂಗೆದ್ದು ಹೋಗ್ತದೆ. ನೋಡಿ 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 ಕಣ್ಣು ದಣಿತವ, ಮನಸ್ಸು ಕಸ್ ಅನ್ನಿಸ್ತದ, ಇವೆಲ್ಲ ಆಗ್ತವ. ಆದರೆ ನಮಗೆ ಪಶ್ಚಾತ್ತಾಪ ಅನ್ನೋದಿಲ್ಲಲ್ಲ, ಮನಸ್ಸು ಕಸ್ ಅನ್ನೋದಿಲ್ಲಲ್ಲ. ಎಷ್ಟು ಕ್ರೂರತನ ನಮ್ಮ ಮನಸ್ಸನ್ನು ನಾವು ಮಾಡ್ಕೊಂಡ್ಬಿಟ್ಟಿದ್ದೀವಿ ಅಂತ, ಎಷ್ಟು. ಅದಕ್ಕೆ ದಯಾ ಕರುಣೆ ಇಲ್ಲದಂಥ ಕಲ್ಲು ಮನಸ್ಸು ಮಾಡ್ಕೊಂಡ್ಬಿಟ್ಟಿದ್ದೀವಿ ಅಂತ. ಅಲ್ಲ, ಈ ಹಾಡಿನ ಅರ್ಥ ಅವ್ರು ಹಾಡಿದ್ದು ಅನಿಸೋದಿಲ್ಲ ಕರೆಕ್ಟ್. ಮುಂದೆ ಹೇಳ್ತಾರ, ತೇರಾ ಅಪ್ನಾ ತೇರಾ ಅಪ್ನಾ ಖೂನ್ ಹೈ ಆಖಿರ್, ತುಜ್ಕೋ ಆಗ್ ಲಗಾಯೇಗಾ. ಎಂಥ ಅರ್ಥ ಇದು. ಮಕ್ಕಳು ಸತ್ತಾಗ ಮಕ್ಕಳು ಅಗ್ನಿ ಇಡಕ್ಕೆ ಬರ್ತಾರಂತ. ಸತ್ತ ಮೇಲೆ ಯಾರು ಅಗ್ನಿ ಇಟ್ರೇನು, ಮಕ್ಕಳೇ ಇಡಬೇಕಂತೇನದ. ಆದ್ರೆ ಈ ಭಾವಾರ್ಥದೊಳಗೆ ಏನು ಹೇಳ್ತದಪ್ಪ ಅಂದ್ರೆ, ತೇರಾ ಅಪ್ನಾ ಖೂನ್ ಹೈ ಆಖಿರ್ ತುಜ್ಕೋ ಆಗ್ ಲಗಾಯೇಗಾ. ನಿಮ್ಮದೇ ರಕ್ತದು, ನಿಮ್ಮ ಮಕ್ಕಳಲ್ಲಿ ನಿಮ್ಮದೇ ರಕ್ತ ಹರಿತದ. ಆದ್ರೆ ಅವರು ಸತ್ತ ಮೇಲೆ ಅಗ್ನಿ ಇಡೋ ಬದಲು ಬದುಕಿದಾಗಲೇ ಅಗ್ನಿ ಇಡಾಗತ್ತಾರಲ್ಲ ಅಂತ. ಸತ್ತ ಮೇಲೆ ಅಗ್ನಿ ಇಟ್ಟರಪ್ಪ ಅಂದ್ರೆ ಅದು ನಿಮ್ಗೆ ಗೊತ್ತಾಗೋದಿಲ್ಲ, ಅಗ್ನಿ ಇಡ್ತಾರೆ, ನಿಮ್ಗೇನು ಅನಿಸೋದಿಲ್ಲ, ಹೊಕ್ಕಿರಿ ಮಣ್ಣಾಗಿ ಬೂದಿಯಾಗಿ. ಆದ್ರೆ ಇದ್ದಾಗಲೇ, ಜೀವಂತ ಇದ್ದಾಗಲೇ ಅಗ್ನಿ ಇಡೋ ನಿಮ್ಮವರಿದ್ದಾರಲ್ಲ, ಇದಕ್ಕೇನಂತೀರಿ ಅಂತ. ತೇರಾ ಅಪ್ನಾ ಖೂನ್ ಹೈ ಆಖಿರ್ ತುಜ್ಕೋ ಆಗ್ ಲಗಾಯೇಗಾ, ಆಸ್ಮಾನ್ ಮೇ ಆಸ್ಮಾನ್ ಮೇ ಉಡ್ನೆ ವಾಲೆ ಮಿಟ್ಟಿ ಮೇ ಮಿಲ್ ಜಾಯೇಗಾ.
ಈಗ ಎಷ್ಟು ನಾವು ಅಗದಿ ಖುಷಿಯಾಗಿರ್ತೀವಿ, ಗರ್ವದಿಂದ ಇರ್ತೀವಿ, ಸೊಕ್ಕಿನಿಂದ ಇರ್ತೀವಿ, ನನ್ನ ಮುಂದೆ ಯಾರು ಅನ್ನೋ ಗಮಸನಾಗಿರ್ತೀವಿ. ಆದ್ರೆ ಅಹಂಕಾರದಿಂದ ಉಬ್ಬಿದ ಈ ಬಲೂನು ಯಾವಾಗ ಠುಸ್ ಆಗುತ್ತೆ ಗೊತ್ತಿಲ್ಲ. ದೇವರು ನಮ್ಮ ಅಹಂಕಾರದ ಬಲೂನು ಉಬ್ಬಿ ಉಬ್ಬಿ ಇದ್ದಾಗ ಸಣ್ಣಗೆ ಮುಳ್ಳು ಚುಚ್ಚಿ ಬಿಡ್ತಾನೆ ಅಷ್ಟೇ, ಡಬ್ ಅಂತತೆ. आसमान में उड़ने वाले मिट्टी में मिल जाएगा. ಹಿಂಗೆ ನಮ್ಮದೇ ಗಮನದಾಗಿರ್ತೀವಿ. ಆಕ್ಸಿಡೆಂಟ್ ಆಗಿತ್ತ, ನಮ್ಮವ್ರು ಸಾಯ್ತಾರೆ, ಯಾರು ಸತ್ತರೆ ನಮ್ಮ ಬದುಕು ಭೀಕರ ಆಗ್ತದ, ಏನೂ ಇಲ್ಲವೋ ಅಂಥವ್ರು ಸತ್ತಾಗ ಏನದ ಅವಾಗ ನಮ್ಗೆ ಎಲ್ಲರ ಸೊಕ್ಕು ಮುರಿತೈತೆ ಅವಾಗ. ಯಾಕಂದರೆ ಈ ಜೀವನ ಚಕ್ರದೊಳಗೆ ಇವತ್ತು ಖುಷಿ ಇರ್ಬೋದು ಖರೆ, ಆದ್ರೆ ಸದಾ ಆ ಖುಷಿ ಹಾಗೆ ಇರುವುದಿಲ್ಲ. ಈ ಜೀವನ ಚಕ್ರ ಹಿಂಗೆ ತಿರುಗ್ತಿರ್ತದಲ್ಲ, ಹಿಂಗೆ ತಿರುಗ್ತಿರ್ತದಲ್ಲ, ಏನೇನೋ ಆಗ್ತದೆ, ಏನೇನೋ ಆಗ್ತದೆ. ಆದ್ರೆ ಇವತ್ತಿದ್ದಂಗೆ ನಾಳೆ ಇರುವುದಿಲ್ಲ, ನಾಳೆ ಇದ್ದಂಗೆ ನಾಡಿದ್ದಿರುವುದಿಲ್ಲ. ಇದಕ್ಕೆ ಬಹಳ ಅರ್ಥ ಕೊಟ್ಕೊಂತ ಹೋಗ್ತದೆ. ಮತ್ತು ಮುಂದಿನ ಸ್ಟಾಂಜಾದೊಳಗೆ ಅವ್ರು ಹಾಡ್ತಾರೆ. ಇದು ಪ್ರಾಣ ವಿಲನ್ ಹಾಡ್ತಾನೆ ಇದನ್ನು, ಭಾಳ ಚಂದದ. ಇದೊಂದು ಹಿನ್ನೆಲೆ, ಒಂದು ಸಂದರ್ಭಕ್ಕೆ ತಕ್ಕಂತೆ ಅದ್ಭುತವಾದ ಗೀತೆ ಇದು. सुख में तेरे, सुख में तेरे साथ चलेंगे, दुख में सब मुख मोड़ेंगे, दुख में सब मुख मोड़ेंगे, दुनिया वाले, दुनिया वाले तेरे बनकर तेरा ही दिल तोड़ेंगे. देखे है, देते हैं भगवान को धोखा, देते हैं भगवान को धोखा, इंसान को क्या छोड़ेंगे. ಸಾಕ್ಷಾತ್ ಭಗವಂತನಿಗೆ ಮೋಸ ಮಾಡ್ತಕ್ಕಂಥ ಜನ, ಅವನಿಗೆ ಅವಮಾನ ಮಾಡ್ತಾರ, ಅವನಿಗೆ ಮೋಸ ಮಾಡ್ತಾರ, ಅವನು ಕೂಡ ಕಪಟ ನಾಟಕ ಮಾಡ್ತಾರ, ಅಂಥವ್ರು ನಿನ್ ಕೂಡ ಮಾಡೋದಿಲ್ಲ ಏನು? ನೀ ಯಾರು? ನಿನಗೆ ಮಾಡೇ ಮಾಡ್ತಾರ ಅನ್ನೋ ಭಾವಾರ್ಥ. सुख में तेरे साथ चलेंगे, ಎಲ್ಲರೂ ನಗ್ತಾ ಇದ್ದಾಗ ನಿಮ್ಮ ಕೂಡ ಇರ್ತಾರಂತ. दुख में सब मुख मोड़ेंगे.
ಎರಡೇ ಎರಡು ಸ್ಟಾಂಜಾದ್ದು ಎಷ್ಟು ಚಂದ ಹಾಡ್ಯಾರ. ಅದನ್ನು ಕೇಳ್ತಾ ಕುಂತು ಎಷ್ಟು ಸರಿ ಕೇಳಿದರೂ ಕೂಡ ಬ್ಯಾಸರ ಅನಿಸೋದಿಲ್ಲ ರೀ. ನಾ ಅಂತೀನಿ, ಇದು ಒಂದು ಹಾಡ ಕೇಳಿದ್ರೆ ಮನಸ್ಸು ತಲ್ಲಣಗೊಳ್ತದ, ಇದು ಅನಿಸ್ತದ. ಇಂಥವು ಎಷ್ಟು ಹಾಡ, ಇದೇ ಭಾವಾರ್ಥವುಳ್ಳಂಥ ಎಷ್ಟು ಹಾಡ ಕನ್ನಡದಾಗ ಬಂದಿಲ್ಲ. ಅದನ್ನು ನೀವು ಕೇಳೀರಿ. ನೀನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ. ಈ ಹಾಡು ಕೇಳಿಲ್ಲ? ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರು ಇಲ್ಲ. ಇದು ಕನ್ನಡ ಗೀತೆ. ಇದನ್ನೇ ಸುಖ ಮೇ ತೇರೆ ಸಾಥ್ ಚಲೇಂಗೆ, ದುಃಖ ಮೇ ಸಬ್ ಮುಖ ಮೋಡೇಂಗೆ, ಇದೇ ಅರ್ಥ ಅಲ್ಲ? ನಗುವಾಗ ಎಲ್ಲ ನೆಂಟರು ಅನ್ನೋದು ಏನದ? ಮತ್ತು ಇದೇ ರೀತಿಯ ಹಾಡು, ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರ ಮೇಲಿನ ಗುರುಳೆ ನಿಜವಲ್ಲ ಹರಿಯೇ, ಯಾರಿಗೆ ಯಾರುಂಟು. ಕನ್ನಡದಾಗ ಎಷ್ಟು ಗೀತೆ ಬಂದಿಲ್ಲ. ಪುರಂದರದಾಸರು ಹಾಡ್ಯಾರ, ಕನಕದಾಸರು ಹಾಡ್ಯಾರ. ಚಲನಚಿತ್ರ ಗೀತೆಯೊಳಗೆ ಗೀತ ರಚನಾಕಾರರು ಇದೇ ಕಸ್ಮೆ ವಾದೆ ಎಲ್ಲಿ ಬರ್ತಕ್ಕಂಥ ಭಾವಾರ್ಥವುಳ್ಳಂಥ ಕನ್ನಡ ಗೀತೆಗಳನ್ನ ರಚಿಸ್ಯಾರ. ನೀವು ಕೇಳಿದ್ದೀರಿ, ಅನುಭವಿಸಿದ್ದೀರಿ. ಅದರ ಫಲಿತಾಂಶ ಏನಾಗಿದೆ? ಏನಾಗಿದೆ ಅಂದ್ರೆ ನಾ ಹೇಳ್ತೀನಲ್ಲ, ಇವತ್ತು ನಮ್ಮ ಬದುಕಿನ ಕ್ಷಣ ಸುಖದಿಂದ ಕೂಡ್ಯದ, ಎಲ್ಲ ಲಭ್ಯತೆ ಅದ, ಲಭ್ಯದ ಎಲ್ಲ ವೈಭೋಗ, ಸುಖ, ಸಮಾಧಾನ, ಎಲ್ಲ ವೈಭೋಗ ತುಂಬ್ಯದ. ಈ ಹೊತ್ತಿನೊಳಗೆ ಇಂಥ ಗೀತದ ಅರ್ಥ ಕೇಳಿದ್ರೆ ನಿಮಗೇನಾರ ಹಿಡಿಸ್ತದೇನು? ಇದ್ರ ಬಗ್ಗೆ ಮಾತಾಡ್ತೀರೇನು? ನಮಗೆ ಸಂಬಂಧ ಇಲ್ಲ ಅಂತೇಳಿ ನೀವು. ಇದು ಅವ್ರವ್ರಿಗೆ ಯಾರ್ಯಾರಿಗೆ ದುಃಖದ, ಯಾರ್ಯಾರ ಮಕ್ಕಳು ಕೈ ಕೊಟ್ಟಾರ, ಯಾರ್ಯಾರ ಗೆಳೆಯರು ಕೈ ಕೊಟ್ಟಾರ, ಯಾರೋ ನೆರೆಹೊರೆಯವ್ರ ಕೈ ಕೊಟ್ಟಾರ, ಯಾರೋ ಸಾಲ ಇಸ್ಕೊಂಡ್ರ ಕೈ ಕೊಟ್ಟಾರ, ಯಾರೋ ಏನೋ ಇದನ್ನು ಮಾಡಿ, ಏನೋ ವಚನ ಕೊಟ್ಟು, ಪ್ರಮಾಣ ಮಾಡಿ, ಆಣೆ ಮಾಡಿ, ಸಾಯುವವರೆಗಿನ ಕೈ ಹಿಡಿತೀನಿ ಅಂದವರು ನಡ್ಬರ್ಕ ಕೈ ಬಿಟ್ಟು ಹೋಗ್ಯಾರ. ಎಲ್ಲ ಇವು ಆದಾಗ ಯಾರಿಗೆ ಅದು ಆಗಿರ್ತತೆ, ಯಾರಿಗೆ ಅನುಭವ ಆಗಿರ್ತದ, ಅಂಥವರಿಗೆ ಮಾತ್ರ ಈ ಥರದ ಶೋಕ ಗೀತೆಗಳು, ಅನುಭಾವ ಗೀತೆಗಳು ಹಿಡಿಸ್ತದ. ಉಳಿದವ್ರಿಗೆ ಹಾಯ್ ಅಂತ ಅನ್ಸುತ್ತೆ.
ಅನಿಸುತ್ತೆ ಆ್ಯಕ್ಚುಲಿ. ಆದ ಕಾರಣ ಇಂಥ ಗೀತೆಗಳನ್ನ ಕೇಳಿದಾಗ ನಿಮಗೆ ಆಗದೇ ಇದ್ದರೂ ಕೂಡ ಮುಂದೊಮ್ಮೆ ನನಗೂ ಹಿಂಗೆ ಆದ್ರೆ ಅಂತ ಆ ಗೀತೆಯನ್ನು ಅನುಭವಿಸ್ರಿ. ಅದರೊಳಗಿನ ಮರ್ಮವನ್ನು, ಅದರೊಳಗಿನ ಭಾವಾರ್ಥವನ್ನು ಗಮನಿಸ್ರಿ, ಎಂಜಾಯ್ ಮಾಡಿರಿ ಕಣ್ಣು ಮುಚ್ಚಿಕೊಂಡು. ಕಸ್ ಮೆ ವಾದೆ ಪ್ಯಾರ್ ವಫಾ ಸಬ್ ಬಾತೆ ಹೈ ಬಾತೋಂ ಕಾ ಕ್ಯಾ, ಕೋಯಿ ಕಿಸಿ ಕಾ ನಹೀ ಹೈ ಜೂಟೆ ನಾತೆ ಹೈ ನಾತೋಂ ಕಾ ಕ್ಯಾ. ಯಾರಿಗೆ ಯಾರಿಲ್ಲ. ನಾತೆ ಹೈ ನಾತೋಂ ಕಾ ಕ್ಯಾ. ಇದು ಎಂಜಾಯ್ ಮಾಡಿರಿ. ಈ ಗೀತೆಯನ್ನು ನೀವು ಕೇಳ್ರಿ. ಸುಡ್ಗಾಡ ಅದನ್ನು ಇದನ್ನು ಕೇಳೋಕ್ಕಿಂತ ಸುಮ್ಮನೆ ಆ ಈ ಉಪಕಾರದ ಈ ಕಸ್ಮೆ ವಾದೆ ಗೀತೆಯನ್ನು ಈಗೇನು ಯೂಟ್ಯೂಬಲ್ಲಿ ಸಿಗ್ತಾವ್ರಿ. ಈ ಗೀತೆ ಹಚ್ಚ್ರಿ, ಆ ಧ್ವನಿ ಕೇಳ್ರಿ, ಆ ಸಾಹಿತ್ಯ ಕೇಳ್ರಿ, ಆ ಹಾಡಿದ ಆ ಯಾವ ಥರ ಹಾಡಿದನ, ಮನಸ್ಸು ತುಂಬಿ ಹಾಡ್ಯಾನ. ಅದನ್ನು ಶಾಂತವಾಗಿ ಕೂತ್ಕೊಂಡು ಎಂಜಾಯ್ ಮಾಡಿರಿ. ಇದು ಮನಸ್ಸಿಗೆ ಸ್ವಲ್ಪ ಖುಷಿ ಕೊಡ್ತದೆ. ಖುಷಿ ಅಂದ್ರೇನು? ಶೋಕ ಗೀತೆ ಅದ ಕರೆ, ಆದ್ರೆ ಜೀವನದ ಒಂದು ಸತ್ಯವನ್ನು, ಕಟು ಸತ್ಯವನ್ನು ಈ ಗೀತೆ, ಇಂಥ ಗೀತೆಗಳು ನಮ್ಮ ಕನ್ನಡದಲ್ಲೂ ಇಂಥದ್ದು ಸೇಮ್ ಬಂದವ, ಬಟ್ ಇದು ನಮಗೆ ಆಪ್ಯಾಯಮಾನ. ಅದಕ್ಕಂದ್ರೆ ಈ ಸಾಹಿತ್ಯ ಹಿಂದಿಯೊಳಗೆ ಬರೆದಂಥ ಸಾಹಿತ್ಯ, ಅದರ ಭಾವಾರ್ಥ ಭಾಳ ಹಿಡಿಸ್ತದ. ಇದು ನೀವು ಕೇಳಿ ನೋಡಿ. ಕಸ್ ಮೆ ವಾದೆ ಪ್ಯಾರ್ ವಫಾ ಸಬ್ ಬಾತೆ ಹೈ ಬಾತೋಂ ಕಾ ಕ್ಯಾ. ಕೇಳ್ತಿರಲ್ಲ, ಕೇಳಿ ಎಂಜಾಯ್ ಮಾಡಿರಿ. ಹಿಡಿಸ್ತೋ ಇಲ್ಲೋ, ಹೆಂಗೆ ಅನಿಸ್ತೋ ಅನ್ನೋದನ್ನು ಕಮೆಂಟ್ ಬಾಕ್ಸ್ನ ಹಾಕಿ ತಿಳಿಸ್ತಿರಿಲ್ಲೋ. ಶ್ರೀ ಗುರುದೇವ್.